ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಎಂಡೋಸಲ್ಫಾನ್ ಪೀಡಿತರಿಗೆ ವಸತಿ ನಿಲಯಗಳ ಸ್ಥಾಪನೆ, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ಮಂಕಿ ಗ್ರಾಮದಲ್ಲಿ ನಿರ್ಮಾಣ ಸರ್ಕಾರದಿಂದ ಎರಡು ಕೋಟಿ ರೂ ಬಿಡುಗಡೆ, ಜನಸ್ಪಂದನ ಸಭೆಯಲ್ಲಿ ಮಾಹಿತಿ ನೀಡಿದ ಸಚಿವರು. ಉತ್ತರ ಕನ್ನಡದ ಎಂಡೋಸಲ್ಫಾನ್ ಪೀಡಿತರಿಗೆ ಮಂಕಿ ಗ್ರಾಮದಲ್ಲಿ ಹೊಸ ವಸತಿ ನಿಲಯವನ್ನು ನಿರ್ಮಿಸಲಾಗುವುದು ಮತ್ತು ಸರ್ಕಾರ ಇದಕ್ಕಾಗಿ ಈಗಾಗಲೇ ಎರಡು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದೆ ಎಂದು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹೇಳಿದರು.
ಅಂದರೆ ಸರ್ಕಾರದಿಂದ ಕೆಲವೊಂದು ರೋಗಿಗಳಿಗೆ ಅಥವಾ ಕೆಲವೊಂದು ಕಾಯಿಲೆಗೆ ನಮ್ಮ ಹತ್ರ ಮೆಡಿಸಿನ್ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸರ್ಕಾರ ಕೊಡೋದಿಲ್ಲ. ಅಂಥ ಸಂದರ್ಭದಲ್ಲೂ ನಾನು ಡಾಕ್ಟರ್ಗೆ ಹೇಳಿಟ್ಟಿದ್ದೇನೆ, ಆ ಪೇಷಂಟ್ ಹೆಸರನ್ನು ಬರೆದು ಅವರಿಗೆ ಬೇಕಾದಂಥ ಮೆಡಿಸಿನನ್ನು ಖರೀದಿ ಮಾಡಿ ಕೊಡಬೇಕು. ಅವರಿಗೆ ಚೀಟಿ ಕೊಟ್ಟು ಕಳಿಸೋದು ಅಥವಾ ನಮ್ಮಲ್ಲಿ ಸಿಗೋದಿಲ್ಲ ಅನ್ನುವಂಥ ಸಿಸ್ಟಮನ್ನು ನಾನು ಇಡಲಿಲ್ಲ. ಇದು ಎಂಡೋಸಲ್ಫಾನ್ ಮಾತ್ರ ಅಲ್ಲ, ಸಾಮಾನ್ಯ ಜನಕ್ಕೂ ಇಷ್ಟು ವ್ಯವಸ್ಥೆಯನ್ನು ಮಾಡಿದ್ದೇನೆ.
ಅವರು ಶನಿವಾರ ಭಟ್ಕಳದ ನ್ಯೂ ಇಂಗ್ಲಿಷ್ ಸ್ಕೂಲಿನ ಕಮಲಾವತಿ ಶಾನಭೋಗ ಸಭಾಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಭಟ್ಕಳ ತಾಲೂಕಿನಲ್ಲಿ ಐದು ನೂರಕ್ಕೂ ಹೆಚ್ಚು ಎಂಡೋಸಲ್ಫಾನ್ ಪೀಡಿತರು ಇದ್ದಾರೆ. ಅನೇಕ ಎಂಡೋಸಲ್ಫಾನ್ ಪೀಡಿತರು ಮಾತನಾಡಲು, ನಡೆಯಲು ಮತ್ತು ತಮ್ಮದೇ ಆದ ಕೆಲಸಗಳನ್ನು ಮಾಡಲು ಸಾಧ್ಯವಿಲ್ಲ. ಅವರ ಪೋಷಕರು ಸತ್ತ ನಂತರ ಅವರ ಸ್ಥಿತಿ ಇನ್ನಷ್ಟು ದಯನೀಯವಾಗುತ್ತದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಯಾರೂ ಅವರ ಕಾಳಜಿ ವಹಿಸುತ್ತಿಲ್ಲ. ಆದ್ದರಿಂದ ಅವರು ವಸತಿ ನಿಲಯದಲ್ಲಿ ಉಳಿಯಬಹುದು ಮತ್ತು ಅವರ ಪೋಷಕರು ಕೂಡ ಅವರೊಂದಿಗೆ ಉಳಿಯಬಹುದು ಎಂದು ಸಚಿವರು ಹೇಳಿದರು. ಜನಸಾಮಾನ್ಯರು ತಮ್ಮ ಸಮಸ್ಯೆಗಳ ಬಗ್ಗೆ ಪದೇ ಪದೇ ಸರ್ಕಾರಿ ಕಚೇರಿಗಳಿಗೆ ಅಲೆದಾಡುವಂತೆ ಮಾಡಬೇಡಿ. ಅವರ ಸಮಸ್ಯೆಗಳಿಗೆ ಕಾಲಮಿತಿಯಲ್ಲಿ ಪರಿಹಾರ ಒದಗಿಸಿ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಮಂಜೂರು ಮಾಡಬೇಕು. ಜಿಲ್ಲೆಯ ಕಟ್ಟಕಡೆಯ ವ್ಯಕ್ತಿಯ ಸಮಸ್ಯೆಗಳನ್ನು ಅಧಿಕಾರಿಗಳು ಬಗೆಹರಿಸಬೇಕು. ಅವರ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ನಾನು ಕೂಡ ಕಾರ್ಯವನ್ನು ನಿರ್ವಹಿಸುತ್ತೇನೆ ಎಂದು ಹೇಳಿದರು. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೊತ್ತು ಪರಿಹಾರಕ್ಕಾಗಿ ಕಚೇರಿಗಳಿಗೆ ಬಂದರೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತಕ್ಷಣ ಸ್ಪಂದಿಸಬೇಕು. ಇಲ್ಲವಾದಲ್ಲಿ ಅಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಜನಸ್ಪಂದನ ಕಾರ್ಯಕ್ರಮ ಕೇವಲ ಕಾಟಾಚಾರದ ಕಾರ್ಯಕ್ರಮವಲ್ಲ. ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಿ ಸಾರ್ವಜನಿಕರ ಮನೆ ಬಾಗಿಲಿಗೆ ಸರ್ಕಾರದ ಸೇವೆಗಳನ್ನು ಒದಗಿಸುವ ಕಾರ್ಯಕ್ರಮವಾಗಿದೆ. ಇಲ್ಲಿ ಸ್ವೀಕರಿಸುವ ಅರ್ಜಿಗಳನ್ನು ಕಾಲಮಿತಿಯಲ್ಲಿ ಇತ್ಯರ್ಥಪಡಿಸಿ ಆದ್ಯತೆಯಲ್ಲಿ ಸೌಲಭ್ಯವನ್ನು ಒದಗಿಸಬೇಕು ಎಂದು ಸೂಚನೆ ನೀಡಿದರು. ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಐದು ದಶಕಗಳಲ್ಲಿ ಪರಿಹಾರ ಸಿಗದೇ ಇರುವಂತಹ ಸಮಸ್ಯೆಗಳಿಗೆ ಕೂಡ ಸೂಕ್ತ ಪರಿಹಾರವನ್ನು ದೊರಕಿಸಿಕೊಡಲಾಗಿದೆ.
ಅಧಿಕಾರಿಗಳ ಬಳಿ ಯಾವುದೇ ಮಧ್ಯವರ್ತಿಗಳು ಇಲ್ಲದೆ ನೇರವಾಗಿ ಹೋಗಿ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಳ್ಳುವ ವ್ಯವಸ್ಥೆ ಜಿಲ್ಲೆಯಲ್ಲಿದೆ ಎಂದು ಹೇಳಿದರು.
ಜಿಲ್ಲೆಯಲ್ಲಿ ನೂರ ಹದಿನಾಲ್ಕು ಮಾತ್ರ ಅರ್ಜಿ ಬಂದಿದೆ, ಸಮಾಧಾನ ಇದೆ. ಆದರೆ ಬಂದದ್ರಲ್ಲಿ ನಾಲ್ಕು ಅರ್ಜಿ ಎರಡನೇ ಸಲ, ಮೂರನೇ ಸಲ, ನಾಲ್ಕನೇ ಸಲ ಜನ ಜನಸ್ಪಂದನೆಗೆ ಬಂದಿದೆ. ಅದು ತುಂಬಾ ಮತ್ತು ಬೇಜಾರಾಗುವಂಥದ್ದು. ಯಾಕಂದ್ರೆ ನಾವು ವೇದಿಕೆಯಲ್ಲಿ ನಿಂತು ಹೇಳ್ತೇವೆ, ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು, ನಾವು ನಿಮ್ಮ ಕೆಲಸವನ್ನ ನಿಮ್ಮ ಮನೆ ಬಾಗಿಲಿಗೆ ಬಂದು ಮಾಡ್ತಾ ಇದ್ದೇವೆ ಅಂತ. ಅವ್ರು ಬಂದು ಇಂಥ ಕಾರ್ಯಕ್ರಮದಲ್ಲಿ ಕೇಳ್ಕೊಂಡಾಗೂ ನಿಮ್ಮ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ನೀವು ಉದ್ದೇಶಪೂರ್ವಕ ಮಾಡೋದಿಲ್ಲ ಅಂತ ಅರ್ಥ. ಅಥವಾ ನಿಮ್ಗೆ ಯಾರ್ದು ಭಯ ಇಲ್ಲ, ನಾನು ಏನ್ ಮಾಡಿದ್ರು ಸರಿ ಅಂದೇಳಿ ಹೇಳುವಂತ ಪರಿಸ್ಥಿತಿಗೆ ನೀವು ಬಂದು ಮುಟ್ಟಿದ್ರಿ ಅನ್ನೋದು ಅರ್ಥ. ಇದು ನಾವು ಸಹಿಸೋದಿಲ್ಲ. ನಾನೀಗ ಹೇಳಿದ್ದೇನೆ, ನೂರ ಹದಿನಾಲ್ಕು ಅರ್ಜಿಯನ್ನ ಪರಿಶೀಲನೆ ಮಾಡಿ ಡಿ ಸಿ ಅವ್ರ ಹತ್ರ ಹೇಳಿದ್ದೇನೆ. ಅವ್ರ ಹಂತದಲ್ಲಿ ಆಗ್ಲಿಕ್ಕೆ ಅವಕಾಶ ಇದ್ದು ಸುಮ್ಮನೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ ಅಂದ್ರೆ ದುರುದ್ದೇಶದಿಂದ ಇಟ್ಕೊಂಡಿರ್ತಾರೆ, ಅಥವಾ ಯಾರಾದ್ರೂ ಏಜೆಂಟರ್ ಬರ್ಲಿ ಅನ್ನಲ್ಲಿ ಇಟ್ಕೊಂಡಿರ್ತಾರೆ, ಅಥವಾ ಇವ್ರಿಗೆ ಏನಾದ್ರೂ ಬರ್ಲಿ ಅನ್ನಲ್ಲಿ ಇಟ್ಕೊಂಡಿರ್ತಾರೆ ಅಂದ್ರೆ ಅರ್ಥ. ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಹೇಳಿಲ್ಲ. ಇದಾಗಬಾರ್ದು. ನೀವು ಅವ್ರ ಕೆಲಸ ಮಾಡ್ಲಿಕ್ಕಿದ್ದವರು, ಸಾಮಾನ್ಯ ಜನರದ್ದು ಬಡವರದ್ದು ಕೆಲಸ ಮಾಡ್ಲಿಕ್ಕಿದ್ದವರು. ನಾನು ಸ್ಟಾರ್ಟಿಂಗ್ ಮಾತಾಡುವಾಗ ಹೇಳಿದೆ, ನನ್ನ ಸೇರಿ ಅವ್ರ ಕೆಲಸಕ್ಕಿದ್ದವರು ಅವ್ರು ನಮಗೆ ಪಗಾರ ಕೊಡ್ತಾರೆ, ಸ್ಯಾಲ್ರಿ ಅವ್ರು ಕೊಡೋದು, ಅವ್ರು ಕಟ್ಟಿದ ಟ್ಯಾಕ್ಸಲ್ಲಿ ನಾವು ಓಡಾಡೋದು, ನಾವು ಸ್ಯಾಲ್ರಿ ತಗೊಂಡು ನಾವು ಸುಖವಾಗಿರ್ಲಿಕ್ಕೆ ಅಲ್ಲ, ಸುಖವಾಗಿರ್ಬೇಕು, ಇರಬಾರ್ದು ಅಂತೇಳಿ ಅಲ್ಲ, ಅವರು ಸುಖವಾಗಿರ್ಬೇಕು ಅಂತೇಳಿ ಉದ್ದೇಶ. ಅವರು ಯಾವ ಕೆಲಸಕ್ಕೂ ಅಲ್ದಾಡಬಾರ್ದು, ಕಚೇರಿ, ಮನೆ, ಇಲಾಖೆ ಅಂತೇಳಿ ಹೋಗ್ಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ನೀವು ತಿಳ್ಕೊಂಡಿರೋ ಅಧಿಕಾರಿಗಳು ಏನೋ ಒಂದು ಪ್ರಚಾರಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ಅಲ್ಲ, ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನೇನ್ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲ ಡಿಸ್ಟ್ರಿಕ್ಟ್ ಆಫೀಸರ್ ಇವತ್ತೇ ನಿಮ್ಮನ್ನ ನೀವು ಏನ್ ಮಾಡಿದ್ರಿ ಅಂದ್ರೆ ಅವ್ರಿಗೆ ಅರ್ಥ ಆಗ್ತದೆ. ನಮಗೆ ಅರ್ಥ ಆಗ್ಬೇಕು ಅಂದ್ರೆ ಈ ಕಾರ್ಯಕ್ರಮ ಮಾಡೋದು, ಸಾಮಾನ್ಯ ಜನರು ಬಡವರದ್ದು ಕೆಲಸ ಇಲ್ಲೇ ಮಾಡ್ಕೊಳ್ಬೇಕು ಅಂದ್ರೆ ಈ ಕಾರ್ಯಕ್ರಮ ಮಾಡೋದು. ಇದಕ್ಕೆ ಸ್ವಲ್ಪ ಖರ್ಚಾಗೋದಿಲ್ಲ. ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಮತ್ತೆ ಆ ಅವ್ರಿಗೆ ಅವರು ಅವ್ರು ತಂದಂತ ಏನಾದರೂ ಆಗುವಂತ ಕೆಲಸ ಮಾಡಲಿಲ್ಲ ಅಂದ್ರೆ ಮತ್ತು ದೊಡ್ಡ ತಪ್ಪಾಗ್ತದೆ.
ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಪ್ರಾಸ್ತಾವಿಕ ಮಾತನಾಡಿ, ಜಿಲ್ಲೆಯಲ್ಲಿ ಈ ಹಿಂದೆ ಐದು ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕೃತಗೊಂಡ ಒಟ್ಟು ಒಂಬೈನೂರ ನಲವತ್ತೊಂದು ಹಾಗೂ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕೃತಗೊಂಡ ಒಟ್ಟು ಒಂಬೈನೂರ ಎಪ್ಪತ್ತೈದು ಅರ್ಜಿಗಳನ್ನು ವಿಲೇವಾರಿ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಹೊಸದಾಗಿ ಆರು ಇಂದಿರಾ ಕ್ಯಾಂಟೀನ್ಗಳನ್ನು ಶೀಘ್ರದಲ್ಲೇ ಪ್ರಾರಂಭಗೊಳ್ಳಲಿದ್ದು, ಇಂದಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ಕಾಯಮಾಗಿ ನೇಮಕಗೊಂಡ ಒಟ್ಟು ಮೂವತ್ನಾಲ್ಕು ಮಂದಿ ಪೌರಕಾರ್ಮಿಕರು, ಕ್ಲೀನರ್ಸ್ ಮತ್ತು ಲೋಡರ್ಸ್ಗಳಿಗೆ ನೇಮಕಾತಿ ಆದೇಶ, ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಅನುದಾನದಿಂದ ವಿಕಲಚೇತನರಿಗೆ ತೊಂಬತ್ಮೂರು ಲಕ್ಷ ರು ವೆಚ್ಚದ ಸಾಧನ ಸಲಕರಣೆಗಳ ವಿತರಣೆ, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ಪಿಂಚಣಿ ಆದೇಶ ಪತ್ರಗಳು, ಮೀನುಗಾರರಿಗೆ ಸಂಕಷ್ಟ ಪರಿಹಾರ ನಿಧಿಯ ಮೊತ್ತ, ಎಂಡೋಸಲ್ಫಾನ್ ಪೀಡಿತರಿಗೆ ಪಿಂಚಣಿಯ ಆದೇಶ ಪತ್ರಗಳನ್ನು ವಿತರಿಸಲಾಗುವುದು ಎಂದು ಹೇಳಿದರು. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ಭಟ್ಕಳ ಪುರಸಭೆ ಅಧ್ಯಕ್ಷ ಅಲ್ತಾಫ್ ಕರೂರಿ, ಮೊಹಿದ್ದೀನ್ ಜಾಲಿ, ಭಟ್ಕಳ ಜಾಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸೈಯದ್ ಇಮ್ರಾನ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ ಜಿಆರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಜಗದೀಶ್, ಉಪವಿಭಾಗಾಧಿಕಾರಿಗಳಾದ ಕನಿಷ್ಕ, ಕಾವ್ಯರಾಣಿ, ಕಲ್ಯಾಣಿ ಕಾಂಬ್ಳೆ, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. Karaavali Samaachaara news bureau.